ಸಚಿವ ಅಮಿತ್ ಶಾ ಹೇಳಿಕೆ ಖಂಡಿಸಿ ಕರೆ ನೀಡಿರುವ ಹುಬ್ಬಳ್ಳಿ ಬಂದ್ ಹಿನ್ನೆಲೆಯಲ್ಲಿ ಮಹಿಳೆಯರು ಕೂಡ ರಸ್ತೆಗೆ ಇಳಿದು ಕೇಂದ್ರ ಸಚಿವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆಯನ್ನು ನಡೆಸಿದರು. ಅಂಬೇಡ್ಕರ್ ಭಾವಚಿತ್ರ ಹಾಗೂ ಮೂರ್ತಿ ಹಿಡಿದು ಪ್ರತಿಭಟನೆಯಲ್ಲಿ ನಡೆಸಿದರು. ವಿವಿಧ ದಲಿತ ಸಂಘಟನೆಗಳ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸುವ ಮೂಲಕ ಕೇಂದ್ರ ಸಚಿವ ಅಮಿತ್ ಶಾ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಜಬ್ ತಕ್ ಸೂರಜ್ ಚಾಂದ್ ರಹೇಗಾ, ಬಾಬಾ ತೇರಾ ನಾಮ್ ರಹೇಗಾ ಎಂದು ಘೋಷಣೆ ಕೂಗಿ ಪ್ರತಿಭಟನೆ ನಡೆಸಿದರು. ಇನ್ನು ಪ್ರತಿಭಟನೆಯಲ್ಲಿ ನೂರಾರು ಮಹಿಳೆಯರು ಭಾಗವಹಿಸಿದ್ದು ಕೇಂದ್ರ ಸಚಿವ ಅಮಿತ್ ಶಾ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಸಂವಿಧಾನ ಶಿಲ್ಪಿ ವಿಶ್ವ ಮಾನವರಾದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಈ ದೇಶದ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಭಾಳ ಲಘುವಾಗಿ ಮಾತಾಡಿದ್ದಾರೆ. ಅವರಿಗೆ ಅಪಮಾನವಾಗುವಂಥ ರೀತಿಯಲ್ಲಿ ಮಾತಾಡಿದ್ದಾರೆ. ಬಹುಶಃ ನಾವ್ಯಾರೂ ಕೂಡ ಅದನ್ನು ಸಹಿಸೋದಿಲ್ಲ. ಅಂಬೇಡ್ಕರ್ರು ಕೇವಲ ಯಾವುದೋ ಒಂದು ಜಾತಿ ಜನಾಂಗದ ನಾಯಕರಲ್ಲ, ಇಡೀ ವಿಶ್ವಕ್ಕೆ ಮಾದರಿಯಾದಂಥ ಸಂವಿಧಾನವನ್ನು ಕೊಟ್ಟಂಥ ಆ ಸಂವಿಧಾನದ ಅಡಿಯಲ್ಲಿ ಇವತ್ತು ಈ ದೇಶದ ಜನರು ತಮ್ಮ ಬದುಕನ್ನು ರೂಪಿಸಿಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಅವರೊಬ್ಬ ರಾಷ್ಟ್ರ ನಾಯಕರು, ರಾಷ್ಟ್ರ ನಾಯಕರಷ್ಟೇ ಅಲ್ಲ, ವಿಶ್ವ ನಾಯಕರಾಗಿ ಇವತ್ತು ಎಲ್ಲರೂ ಕೂಡ ಒಪ್ಕೊಂಡಿದ್ದಾರೆ. ಅಂಥ ನಾಯಕನಿಗೆ ಇವತ್ತು ಲಘುವಾಗಿ ಮಾತಾಡಿದಂಥ ಅಮಿತ್ ಶಾ ಅವರು ಕೂಡಲೇ ರಾಜೀನಾಮೆ ಕೊಡಬೇಕು ಅನ್ನುವಂಥದ್ದು ಇಡೀ ದೇಶದ ಉದ್ದಗಲಕ್ಕೂ ಕೂಡ ಪ್ರತಿಭಟನೆ ನಡೀತಾ ಇದೆ. ಅವರು ಹೇಳಿದ್ದಾರೆ, ಅಂಬೇಡ್ಕರ್ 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 ಅನ್ನುವಂಥದ್ದು ಒಂದು ಫ್ಯಾಷನ್ ಆಗಿದೆ ಅನ್ನುವಂಥದ್ದು. ಅಂಬೇಡ್ಕರ್ ಅಂಬೇಡ್ಕರ್ ಅನ್ನುವಂಥದ್ದು ಒಂದು ಫ್ಯಾಷನ್ ಅಲ್ಲ, ಅಂಬೇಡ್ಕರ್ ಅನ್ನುವಂಥದ್ದು ನಮ್ಮ ಪ್ರಾಣ, ಅಂಬೇಡ್ಕರ್ ಅನ್ನುವಂಥದ್ದು ನಮ್ಮ ಉಸಿರು. ಬಹುಶಃ ಈ ಸಂವಿಧಾನ ಮತ್ತು ಅಂಬೇಡ್ಕರ್ರು ನಮ್ಮ ಜೀವನಾಡಿ. ಏನು ಸಾವಿರಾರು ವರ್ಷಗಳಿಂದ ಶೋಷಣೆಗೊಳಗಾದಂಥ ಸಮಾಜ ಬಹುಶಃ ಗುಲಾಮ್ಗಿರಿಗಿಂತ ಬಹಳ ಕೆಟ್ಟದಾದಂಥ ಅನಿಷ್ಟ ಪದ್ಧತಿ ಏನು ಅಸ್ಪೃಶ್ಯತೆ ಅಂತ ಆಚರಣೆ ಇತ್ತು. ಅಂಥ ಆಚರಣೆಗೆ ಎಲ್ಲಿ ಕೂಡ ನಾವು ಮನುಷ್ಯರು ಅನ್ನುವಂಥ ಭಾವನೆ ಕೂಡ ಇರಲಿಲ್ಲ. ನಾವು ಕೂಡ ಬೇರೆಯವರಂತೆ ಮನುಷ್ಯರಂತೆ ಬದುಕುವಂಥ ಒಂದು ವ್ಯವಸ್ಥೆ ಇರಲಿಲ್ಲ. ಆ ಸಂದರ್ಭದಲ್ಲಿ ಯಾವುದೇ ದೇವರು ಬಂದು ನಮ್ಮನ್ನು ಕಾಪಾಡಲಿಲ್ಲ. ಬಹುಶಃ ನಮಗೆ ದೇವರ ರೂಪದಲ್ಲಿ ಬಂದು ಏನಾದರೂ ಕಂಡಿದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವರ ಒಂದು ಗೌರವಕ್ಕೆ ಸ್ವಲ್ಪ ಧಕ್ಕೆ ಬಂದರೆ ನಾವ್ಯಾರೂ ಕೂಡ ಸುಮ್ಮನೆ ಇರೋದಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಭಾಳ ವಿಶೇಷ ಅಂತಂದರೆ ಈ ಹುಬ್ಬಳ್ಳಿ ಧಾರವಾಡ ಸಮಸ್ತ ಜನತೆ ಮತ್ತು ಎಲ್ಲ ವ್ಯಾಪಾರಸ್ಥರು ಕೂಡ ಸ್ವಯಂ ಪ್ರೇರಿತರಾಗಿ ಒಬ್ಬ ರಾಷ್ಟ್ರ ನಾಯಕನಿಗೆ ಅವಮಾನ ಆಗಿದೆ ಅನ್ನುವಂಥದ್ದು ಸ್ವಯಂ ಪ್ರೇರಿತರಾಗಿ ಅವರೇ ಅಂಗಡಿಗಳನ್ನೆಲ್ಲ ಮುಚ್ಚಿದ್ದಾರೆ, ವ್ಯಾಪಾರ ವಹಿವಾಟು ಬಂದ್ ಮಾಡಿದ್ದಾರೆ. ಅದಕ್ಕೆ ನಾನು ಎಲ್ಲರ ಪರವಾಗಿ ಇವತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಬಹುಶಃ ಏನು ವಿವಿಧ ದಲಿತ ಸಂಘಟನೆಗಳು, ಹಿಂದುಳಿದ ಸಮಾಜ, ಅಲ್ಪಸಂಖ್ಯಾತರು ಮತ್ತು ಎಲ್ಲ ವರ್ಗದ ಜನಾಂಗದ ಸಂಘಟನೆಗಳು ಕೂಡ ಇದರಲ್ಲಿ ಭಾಗಿಯಾಗಿ ಬಹಳ ಈ ಒಂದು ಬಂದ್ಗೆ ಯಶಸ್ವಿಯಾಗಿದೆ ಅನ್ನುವಂಥದ್ರಲ್ಲಿ ಅದಕ್ಕೆ ಕಾರಣೀಭೂತರಾದ ತಮಗೆಲ್ಲ ಅಭಿನಂದಿಸ್ತೀನಿ.
ನಗರದಲ್ಲಿ ನಮ್ಮ ಹುಬ್ಬಳ್ಳಿ ಧಾರವಾಡ ಕಾರ್ಪೊರೇಷನ್ ಏರಿಯಾದಲ್ಲಿ ಬೆಂಗಳೂರು ಬಿಟ್ಟ ನಂತರ ಎರಡನೇ ರಾಜಧಾನಿ ಅಂದರೆ ಹುಬ್ಬಳ್ಳಿ, ಹುಬ್ಬಳ್ಳಿ ಧಾರವಾಡ. ಇವತ್ತು ನಮ್ಮ ಮಹಾನಗರದಲ್ಲಿ ಎಲ್ಲರೂ ಕೂಡಿ ದಲಿತ ಬಾಂಧವರ ಜೊತೆಗೆ ಅವರು ಮಹಾನಗರದಲ್ಲಿ ಬಂದವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಸಮಾಜದವರು ಈ ಬಂಧದಲ್ಲಿ ಭಾಗಿಯಾಗಿದ್ದಾರೆ ಮತ್ತು ನಾವು ಎಲ್ಲರೂ ಬೆಂಬಲವನ್ನು ಕೊಟ್ಟಿದ್ವಿ. ಬಹುಶಃ ಈಗ ಮುಂಜಾನೆ ಸುಟ್ಟು ನೋಡಿದರೆ ಸಂಪೂರ್ಣ ಬಂದ್ ಯಶಸ್ವಿ ಆಗೈತೆ ಅನ್ಕಸ ನಮಗೆ ತಿಳಿದು ಬಂದದ. ಈ BJP ಸರ್ಕಾರ ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಬಂದಾಗ ಯಾರಿಗೆ ಅವರು ಕೇರ್ ಮಾಡುವುದಿಲ್ಲ, ಜಾತಿದು ಮಾತು ಮಾತಾಡ್ತಾರೆ. ಮತ್ತು ಈ ಅಮಿತ್ ಶಾ ಏನು ಒಳಗಿತ್ತು ಹಿಡನ್ ಎಜೆಂಡಾ, ಮೊನ್ನೆ ಪಾರ್ಲಿಮೆಂಟ್ದಲ್ಲಿ ಭಾರತ ರತ್ನ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧವನ್ನು ಮಾತಾಡಿದರೆ ನೋಡಿದರೆ ಅವ್ರ ಹಿಡನ್ ಎಜೆಂಡಾ ಹೊರಗೆ ಬಂದದ. ಕೆಲವೊಂದು ಸರ್ತಿ ಕಾಂಗ್ರೆಸ್ಗೆ ಟೀಕೆ ಮಾಡ್ತಾರೆ ಅವರು, ಕಾಂಗ್ರೆಸ್ದವ್ರು ಹಂಗೆ ಮಾಡಿದರು, ಕಾಂಗ್ರೆಸ್ದವರು ಅಂಬೇಡ್ಕರ್ಗೆ ಸ್ಥಾನಮಾನ ಕೊಡಲಿಲ್ಲ ಅನ್ಕಸ. ಆದ್ರೆ ನಾ ಈ ಸಂದರ್ಭದಲ್ಲಿ ಹೇಳುವುದೇನೆಂದರೆ, ಸಂವಿಧಾನ ಬರೀಲಿಕ್ಕೆ ಬಹುಶಃ ಈ ಸಂವಿಧಾನ ಇಡೀ ಜಗತ್ತಲ್ಲಿ ಮಾದರಿ ಆದಂಥ ಒಂದು ಸಂವಿಧಾನ ಇದು. ಅದಕ್ಕೆ ಪೂಜ್ಯ ಮಹಾತ್ಮ ಗಾಂಧೀಜಿಯವರು, ನೆಹರು ಅವರು, ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರು ಕೂಡಿ ಧೀಮಂತ ನಾಯಕರು ಕಾಂಗ್ರೆಸ್, ಡಾಕ್ಟರ್ ಅಂಬೇಡ್ಕರ್ ಅವ್ರಿಗೆ ಸಂವಿಧಾನ ಬರೀಲಿಕ್ಕೆ ಆ ಕಮಿಟಿಯ ಅಧ್ಯಕ್ಷರು ಮಾಡಿದರ ಶ್ರೇಷ್ಠ ಯಾರಿಗಾರ ಹೋಗ್ತೈತಂದ್ರೆ ಕಾಂಗ್ರೆಸ್ ಕನಕ ಹೇಳಲಿಕ್ಕೆ ಇಚ್ಛೆ ಪಡಿತೇನೆ ನಾನು. ಸುಮ್ಕ ಯಾವ್ದಾರ ಒಂದು ಮಾತು ತೊಗೊಂಡು ಬಂದ ವಿಷಯದ ಬೀಜ ಬಿತ್ತಲಿಕ್ಕೆ ಪ್ರಯತ್ನ ಮಾಡ್ತಾರ ಅವರು. ಇವರು ಏನು ಪಾರ್ಲಿಮೆಂಟ್ದಲ್ಲಿ ಗೌರವ ಕೊಟ್ಟರು ಅಂಬೇಡ್ಕರ್ಗೆ, ತಾವು ಕಣ್ಣಾರ ಕಣ್ಣು ನೋಡಿರಿ. ಅದರ ಸಲುವಾಗಿ ಇವತ್ತು ಮಹಾನಗರದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ಇಂಥ ಬಂದನ್ನು ನಡೀತಾ ಇದೆ. ಈ ಬಂದ್ ಮಾಡುವ ಸಮಯದಲ್ಲಿ ನಾವು ಎಲ್ಲರೂ ಕೂಡಿ, ನಾವೆಲ್ಲ ಸ್ನೇಹಿತರು ಏನದಾರ ಇಲ್ಲಿ ಆತ್ಮೀಯ ಪೂಜ್ಯ ನಮ್ಮ ಹೆಸ್ಕಾಮ್ದ ಅಧ್ಯಕ್ಷರಾಗಿದ್ದಂಥ ಅಜೀಂ ಪೀರಾ ಖಾದ್ರಿಯವರು, ಮಾಜಿ MLA ಅವರು, ನಮ್ಮ ಸೌಭಾಗ್ಯ ಸುದೇ ಇಲ್ಲೇ ನಮ್ಮ ಈ ಹೋರಾಟದಲ್ಲಿ ಅವರು ಕೂಡಿದ್ದಾರೆ. ನಾವು ಅವರು ಕೂಡಿ ಈ ಬಂಧದಲ್ಲಿ ಭಾಗವಹಿಸ್ತೀವಿ, ಯಶಸ್ವಿಗೊಳಿಸ್ತೀವಿ. ಜಾತ್ಯತೀತವಾಗಿ ಈ ಬಂಧವನ್ನು ನಾವು ಆಚರಿಸ್ತಾ ಇದ್ದೀವಿ ಮತ್ತು ಎಚ್ಚರಿಕೆ ಕೊಡ್ತೀವಿ, ಮುಂದೆ ಇಂಥ ಮಾತನ್ನು ಮಾತಾಡಬಾರ್ದು. ಅವರು ಅಮಿತ್ ಶಾ ರಾಜೀನಾಮೆ ತಗೋಬೇಕು, ಅವರು ಬೇರೆದವ್ರಿಗೆ ರಾಜೀನಾಮೆ ಕೇಳ್ತಾರೆ, ಮುಂಜಾನೆ ಎದ್ದರೆ ರಾಜೀನಾಮೆ ಕೊಡ್ರಿ, ರಾಜೀನಾಮೆ ಕೊಡ್ರಿ ಅನ್ಕಸ. ಅವರು ಅಂಬೇಡ್ಕರ್ ಅವ್ರಿಗೇನು ಅಗೌರವ ಮಾಡಿದ್ದಾರೆ, ಅವ್ರು ನಾವು ಖಂಡಿಸ್ತೀವಿ, ಅವ್ರಿಗೆ ರಾಜೀನಾಮೆ ಸಲ್ಲಿಸಬೇಕನ್ಕಸ ಈ ಸಂದರ್ಭದಲ್ಲಿ ನಾವು ಎಲ್ಲರೂ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ.
ತಮ್ಮ ಹೆಸರು ಸರ್?
ಹಿಂಡಸಗಿರಿ.
ಕೇಂದ್ರದ ಗೃಹ ಸಚಿವರು ಯಾವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಬಹಳ ಹಗುರವಾಗಿ ಮಾತನಾಡಿದ್ದಾರೆ. ಹಾಗಾಗಿ ಇವತ್ತು ಭಾರತ ದೇಶದಲ್ಲಿ ಮತ್ತು ಜಗತ್ತಿನಾದ್ಯಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳು, ಅನ್ಯಾಯಗಳು ಅದು ಖಂಡಿಸ್ತಾ ಇದ್ದಾರೆ. ಹಾಗಾಗಿ ಇವತ್ತು ಹುಬ್ಬಳ್ಳಿ ನಗರದಲ್ಲಿ ಮಾನ್ಯ ಹಿಂಡಸಗಿರಿ ಸಾಹೇಬರ ನಾಯಕತ್ವ, ಇಲ್ಲ ಶಾಸಕರಾಗಿರ್ತಕ್ಕಂಥ ಪ್ರಸಾದ್ ಅಭಯ್ ಅವರ ನಾಯಕತ್ವದಲ್ಲಿ ಎಲ್ಲ ಸಮುದಾಯದವರು ಸೇರಿ ಇವತ್ತು ಹುಬ್ಬಳ್ಳಿ ಬಂದ್ ಕರೆಯನ್ನು ಕೊಟ್ಟಿದ್ದಾರೆ. ಈ ಬಂದ್ ಕರೆ ಸಾರ್ವಜನಿಕರಿಗೆ ತೊಂದರೆ ಕೊಡುವಂಥದ್ದಲ್ಲ. ಇವತ್ತು ಏನು ಗೃಹ ಮಂತ್ರಿ ಆಗಿರ್ತಕ್ಕಂಥ, ದೇಶ ನಡೆಸುವಂಥ BJP ಪಕ್ಷದ ಒಬ್ಬ ಹಿರಿಯ ನಾಯಕರು, ಅವರು ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಅಂತಾರೆ. ಆದರೆ ಏನು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಬಹಳ ಹಗುರವಾಗಿ ಮಾತಾಡಿರ್ತಕ್ಕಂಥದ್ದು ಖಂಡಿಸಿ ನಾವು ಬಂದ್ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಬಂದನ್ನು ಕೂಡ ಯಶಸ್ವಿ ಆಗ್ತಾ ಇದೆ. ನಾನು ಈ ಸಂದರ್ಭದಲ್ಲಿ ನಿಮ್ಮ ಮುಖಾಂತರ ಪ್ರಧಾನಮಂತ್ರಿಗಳಿಗೆ ಮತ್ತು BJP ವರಿಷ್ಠರಿಗೆ ನಾನು ಇವತ್ತು ಒತ್ತಾಯ ಮಾಡ್ತೀನಿ, ಅಮಿತ್ ಶಾ ಅವರು ಬೇಷರತ್ತಾಗಿ ಕ್ಷಮೆ ಕೋರಬೇಕು, ಅವರಿಗೆ ಕ್ಯಾಬಿನೆಟ್ನಿಂದ ತೆಗೆದುಹಾಕ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಿಮ್ಮ ಮುಖಾಂತರ ಹೇಳ್ತೀನಿ. ಧನ್ಯವಾದ.
ತಮ್ಮ ಹೆಸರು ಸರ್?
ಸೈಯದ್ ಅಜೀಂ ಪೀರ್ ಖಾದ್ರಿ, ಚೇರ್ಮನ್ ಹೆಸ್ಕಾಂ.
ಇವತ್ತಿನ ದಿವಸ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನವನ್ನು ಅರ್ಥೈಸ್ಕೋದೇನೆ ಸಂಸತ್ನಲ್ಲಿ ಭಾರತೀಯ ಜನತಾ ಪಕ್ಷದ ಒಬ್ಬ
ಇಲ್ಲ, ಮನೆ ಕಡೆ ಬನ್ನಿ, ಬರ್ತೇನೆ ತಡಿ, ಒಂದು 5 ನಿಮಿಷ.
ಮಂತ್ರಿ ಆದಂಥ ಅಮಿತ್ ಶಾ ಅವು ಅಂಬೇಡ್ಕರ್ ಬಗ್ಗೆ ಯಾವ ರೀತಿ ಅವಹೇಳನಕಾರಿಯಾಗಿ ಮಾತಾಡಿದ್ದಾನೆ, ಅಂಬೇಡ್ಕರ್ ಅಪಮಾನ ಮಾಡಿದ್ದಾನೆ. ಹಾಗಾಗಿ ಇವತ್ತಿನ ದಿವಸ ನಾನು ಎಲ್ಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಎಲ್ಲ ಸಮಾಜದವರು ಕೂಡ ಇವತ್ತಿನ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಅವತ್ತು ಸಂವಿಧಾನ ಬರ್ದಾರ, ಆ ಸಂವಿಧಾನದೊಳಗೆ ಎಲ್ಲರೂ ಕೂಡ ಒಂದು ಹುದ್ದೆಯನ್ನು ಅಲಂಕರಿಸಿರ್ತಾರೆ. ಒಬ್ಬ MLA ಆಗಿರ್ಬೋದು, ಒಬ್ಬ MP ಆಗಿರ್ಬೋದು, ಒಬ್ಬ ಕಾರ್ಪೊರೇಟರ್ ಆಗಿರ್ಬೋದು, ಒಬ್ಬರು ಗ್ರಾಮ ಪಂಚಾಯತ್ ಮೆಂಬರ್ಲಿಂದ ಹಿಡಿದು ಪ್ರತಿಯೊಬ್ಬನು ಕೂಡ ಇವತ್ತು ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಾರ ಅಂತೇಳಿ ಇವತ್ತೆಲ್ಲರೂ ಕೂಡ ಪ್ರಮಾಣ ಮಾಡಿ ಅಲ್ಲಿ ಹೋಗಿ ಕುಂದಿರ್ತಾರೆ. ಇವತ್ತು ಅಂಬೇಡ್ಕರ್ಗೆ ಅವಮಾನ ಮಾತಂದ್ರೆ ಇವರು ಯಾವ ರೀತಿ ಯಾವ ಮಟ್ಟಕ್ಕೆ ಹೋಗ್ಯಾರ, ನಮ್ಮ ದೇಶ ಹೋಗಿ ಇವತ್ತು ಸಂವಿಧಾನ ಉಳಿಬೇಕು ಬೇಡ ಅನ್ನುವಂಥ ನಮಗೆ ಭಯ ಹುಟ್ಟಾಗತ್ತೈತೆ ಇವತ್ತು ಅನೇಕ ಜನರಿಗೆ. ಇವತ್ತು ಇರುವುದೊಂದು 3-4% ಇರುವಂಥ ಜನ ನಮ್ಮ ಅನೇಕ 99 ಕೋಟಿ ಜನಸಂಖ್ಯೆ ಇದೆ, ಉಳಿದಂಥ ಜನಸಂಖ್ಯೆ ನಾವು ನಮ್ಮನ್ನು ಯಾವ ರೀತಿ ಇವರು ತುಳಿಬೇಕನ್ನುವಂಥ ಹುನ್ನಾರ ನಡೆಸಿದ್ದಾರೆ. ಅದಕ್ಕಾಗಿ ನಾವು ಅದನ್ನು ಖಂಡನೆ ಮಾಡ್ತೇವೆ. ನಾವು ಹುಬ್ಳಿದವರು ಬಂದು ಕರೆ ಕೊಟ್ಟಿದ್ದೇವೆ. ಹಾಗಾಗಿ ಎಲ್ಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ಮತ್ತು ಅನೇಕ ಸಂಘ ಸಂಸ್ಥೆಯವರು ಎಲ್ಲರೂ ಕೂಡಿ ಅದಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಹಾಗಾಗಿ ಅವ್ರನ್ನ ಈ ದೇಶದಿಂದ ಗಡೀಪಾರು ಮಾಡ್ಬೇಕಂತ ನಾವು ಕೇಳ್ತೀವಿ. ಅವ್ರ ಸ್ಥಾನದಿಂದ ಅವ್ರನ್ನ ತಕ್ಷಣ ಪ್ರಧಾನಮಂತ್ರಿಗಳು ವಜಾ ಮಾಡಬೇಕು. ಇಲ್ಲಿಕಂದ್ರೆ ಅವರು ಕಾನೂನು ಕ್ರಮ ತಗೊಳ್ಳೋಕೆ ಅವ್ರಿಗೆ ರಾಷ್ಟ್ರಪತಿಗೂ ಅವಕಾಶ ಇದೆ. ಅವರು ಕೂಡ ಅವ್ರನ್ನ ತಕ್ಷಣ ಅಲ್ಲಿಂದ ವಜಾ ಮಾಡುವಂಥ ಕೆಲಸ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾನೆ. ಯಾಕಂದ್ರೆ ಈ ರೀತಿ ಶೋಷಣೆಗೊಳಗಾದಂಥವ್ರನ್ನ ಯಾವ ರೀತಿ ನಮ್ಮ ಶೋಷಣೆಗೆ ನಮ್ಮನ್ನೆಲ್ಲ ಉಪಯೋಗ ತೊಗೊಂತೀರಿ ನೀವು. ಅನೇಕ ಭಾಷಣ ಮಾಡ್ತೀರಿ, ನೀವೆಲ್ಲ ಹಿಂದೂ, ನಾವೆಲ್ಲ ಹಿಂಗಂತ. ಹಿಂದೂ ಮತ್ತು ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರು? ಹಿಂದೂ ಅಲ್ವಾ? ಮತ್ತು ಅವ್ರಿಗೆ ಅಪಮಾನ ಮಾಡ್ತೀರಿ ಯಾಕೆ ನೀವು? ನಾವು ಹಿಂದೂಗಳ ಅಲ್ಲ, ಯಾವುದೋ ನಾವು ನಮ್ಮ ದೇಶದಲ್ಲಿರುವಂಥ ಎಲ್ಲ ಸಮಾಜದವರು ಕೂಡ ಒಂದು ಭಾವೈಕ್ಯತೆಯಿಂದ ಬದುಕಾಕತ್ತೇವೆ ಇಲ್ಲಿ. ಆ ಬದುಕುವಂಥ ಜೀವನವನ್ನು, ಸಾಮರಸ್ಯದಂಥ ಜೀವನವನ್ನು ಹಾಳು ಮಾಡುವಂಥ ಕೆಲಸ ಅಮಿತ್ ಶಾ ಅವ್ರು ಮಾಡ್ಯಾರ. ಈ ದೇಶ ಬಿಟ್ಟು ಅವ್ರನ್ನ ತೊಲಗಿಸ್ಬೇಕಂತ ಅನ್ನುವಂಥ ನಾವು ಆಗ್ರಹ ಮಾಡ್ತೀವಿ. ಅವ್ರನ್ನ ತಕ್ಷಣ ರಾಜೀನಾಮೆ ಕೊಡಬೇಕು, ಎಲ್ಲ ಸಮಾಜಕ್ಕೂ ಕ್ಷಮೆಯನ್ನು ಕೇಳ್ಬೇಕಂತ ನಾನು ಈ ಮೂಲಕ ನಮ್ಮ ಹುಬ್ಬಳ್ಳಿ ಮಹಾನಗರ, ಧಾರವಾಡ ಮಹಾನಗರ ಜನತೆ ಪರವಾಗಿ ತಮಗೆ ಇಲ್ಲಿ ಹೇಳಕ್ಕೆ ಬಯಸ್ತಿದ್ದೇನೆ.
ಪತಿ ಅಂತೇಳಿ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ರಾಜ್ಯ ಪ್ರೆಸಿಡೆಂಟು. ಇವತ್ತೇನು ಸಂಸದದಲ್ಲಿ ಇಡೀ ಭಾರತದ ದೇಶಕ್ಕೆ ಎಲ್ಲ ಜಾತಿ ಜನಾಂಗದವರಿಗೆ ಅವಮಾನ ಥರ ಹೇಳಿಕೆ ನೀಡುವಂಥ ಮಾನ್ಯ ಅಮಿತ್ ಶಾ ಅವರು. ಅಮಿತ್ ಶಾ ಅವರು ಒಬ್ಬ ಸಂವಿಧಾನವನ್ನ ಅದರ ಅಡಿಯಲ್ಲೇ ಎಲ್ಲ ಜಾತಿ ಜನಾಂಗದವ್ರು ಹೋಗ್ತೀವಿ ಹೊರತು ಸಂವಿಧಾನವನ್ನು ಬಿಟ್ಟು ಯಾವ ಜಾತಿ ಜನಾಂಗದವರು ಹೋಗೋದಿಲ್ಲ. ಇವತ್ತು ಯಾವುದೋ ಗುಡಿ, ಮೌಲ, ಮಸೂದಿ, ಗುಡಿ ಗುಂಡಾರಗಳಲ್ಲಿ ಯಾವ ದೇವರುಗಳ ಪ್ರಮಾಣ ಮಾಡಿ ಅವರು ದೇವರನ್ನು ಗುಡಿಯಾಗಿಂದ ಬಂದು ಹೊರಗೆ ಬಂದು ನಿನಗೆ ಆಶೀರ್ವಾದ ಮಾಡ್ತೀನಿ, ನೀ ಸಂಸದ ಹೋಗುತ್ತೆ ಯಾರು ಹೇಳಲ್ಲ. ಅದು ಸಂವಿಧಾನದೊಳಗೆ ಸಂವಿಧಾನ ಓಟ್ ನೀವು ಎಲ್ಲ ಓಟ್ ಹಾಕಿದ ಮೇಲೆ ಸಂವಿಧಾನದೊಳಗೆ ಹೋಗಿ ಇವರು ಅಧಿಕಾರ ಚಲಾವಣೆ ಮಾಡ್ತಾರೆ. ಆದ್ರೆ ಇವತ್ತು ದೇಶದಲ್ಲಿ 130 ಕೋಟಿ ಜನಸಂಖ್ಯೆಯಲ್ಲಿ ಈ ತರ ಹೇಳಬಾರ್ದಾಗಿತ್ತು, ಹೇಳಿದ್ದಾರೆ. ಆದ್ರೆ ಇವತ್ತು ಮಾಧ್ಯಮದ ಮುಖಾಂತರ ಆದರೂ ನನಗೆ ಕ್ಷಮೆ ಆಗಲಿ ಅಂತ ಅವರು ಸಾರ್ವಜನಿಕವಾಗಿ ಕೇಳಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಂದು ತಪ್ಪಾಗಿದೆ ಅಂತ ಕೇಳಲಿಲ್ಲ. ಹಾಗಾಗಿ ಇಡೀ ಇವತ್ತು ಹುಬ್ಬಳ್ಳಿ, ಧಾರವಾಡ ಎಲ್ಲ ಆಟೋ ರಿಕ್ಷಾ ಚಾಲಕರ ಸಂಘಟನೆ, ದಲಿತ ಪರ ಸಂಘಟನೆ, ಕೂಲಿ ಕೆಲಸ ಸಂಘಟನೆ, ಬೀದಿ ಬದಿ ವ್ಯಾಪಾರಸ್ಥರು, ಹಮಾಲಿ ಸಂಘಟನೆ, 117 ಸಂಘಟನೆಗಳು ಬೆಂಬಲ ವ್ಯಕ್ತಪಡಿಸಿ ವಿಶೇಷವಾಗಿ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘದಿಂದ ನಾವು 25,000 ರಿಕ್ಷಾ ಚಾಲಕರು ಸಂಪೂರ್ಣ ಬೆಂಬಲ ಕೊಟ್ಟು ಬಂದ್ ಕರೆ ಕೊಟ್ಟಿದ್ದೇವೆ. ಈ ಬಂದಿನಲ್ಲಿ ಮಾನ್ಯ ಸಂಸದದಲ್ಲಿ ಮತ್ತೆ ಹೊಳ್ಳೆ ಅಮಿತ್ ಶಾ ಅವರು ಕ್ಷಮೆ ಯಾಚಿಸಬೇಕು. ಕ್ಷಮೆ ಯಾಚಿಸಿದರೆ ಇದು ಬರೇ ತಾತ್ಕಾಲಿಕ ಮಾತ್ರ ಹೋರಾಟ. ಅವ್ರು ಏನಾದ್ರು ಕ್ಷಮೆ ಕೇಳದಿದ್ರೆ ನಮ್ಮ ದೇಶದ ಜನಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದಾರೆ, ಅವಮಾನವನ್ನು ಕ್ಷಮೆ ಕೇಳದಿದ್ರೆ ಮುಂದುವರುವಂತದಲ್ಲಿ ಇಡೀ ದೇಶದಾದಂಥ ಬೆಂಕಿ ಹತ್ತಿ ಉರಿತದ. ಮಾಧ್ಯಮಕ್ಕೆ ನಾನು ಕಳಕಳಿ ವಿನಂತಿ ಮಾಡ್ಕೋತೇನೆ. ಈ ವಿನಂತಿ ಈ ಮಾಧ್ಯಮವನ್ನು ಅಲ್ಲಿವರೆಗೆ ಮುಟ್ಟಬೇಕು, ಇಡೀ ಸಮಾಜಕ್ಕೆ ಅಂಬೇಡ್ಕರ್ ಕ್ಷಮೆ ಕೇಳಬೇಕಂತ ಮಾಧ್ಯಮಕ್ಕೆ ಕಳಕಳಿ ವಿನಂತಿ ಮಾಡ್ಕೋತೇನೆ.
ಹುಬ್ಬಳ್ಳಿ ಧಾರವಾಡ ಬಂದ್ ಕರೆ ಏನು ಕಳೆದ ತಿಂಗಳ 18ನೇ ತಾರೀಕಿಗೆ ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ಅಂಬೇಡ್ಕರ್ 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 ಅಂದರೆ ಏನು ಸಿಗುತ್ತೆ, ದೇವರು ದೇವರು ಅಂದರೆ ನಿಮಗೆ 7 ಜನ್ಮ ಪ್ರಾಪ್ತಿ ಸಿಗುತ್ತೆ ಅಂತ ಅವಹೇಳನಕಾರಿ ಹೇಳಿಕೆ ಕೊಟ್ಟಿರತಕ್ಕಂಥ ಅಮಿತ್ ಶಾ ಅವರು ಈ ಕೂಡಲೇ ರಾಷ್ಟ್ರಪತಿಗಳು ಅವರನ್ನು ಸಚಿವ ಸಂಪುಟದಿಂದ ವಜಾ ಮಾಡಬೇಕು. ಅವರಿಗೆ ಈ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೆದಂತಹ ಸಂವಿಧಾನದ ಅಡಿಯಲ್ಲಿ ಅವರು ಏನು ಆಯ್ಕೆಯಾಗಿ ಬಂದಿದ್ದಾರೆ. ಅವರು ಬಾಬಾ ಸಾಹೇಬರ ಬಗ್ಗೆ ಬಹಳ ಅವಹೇಳನಕಾರಿ ಹೇಳಿಕೆ ನೀಡಿದ್ದನ್ನು ನಾವು ಖಂಡಿಸಿ ಹುಬ್ಬಳ್ಳಿ ಧಾರವಾಡನ್ನು ವಿವಿಧ ದಲಿತ ಸಂಘಟನೆಗಳು ಕೂಡಿ ಇವತ್ತಿನ ದಿವಸ ಬಂದ್ ಕರೆಯನ್ನು ನಾವು ಯಶಸ್ವಿಗೊಳಿಸಿದ್ದೇವೆ. ಇದು ಸಾಂಕೇತಿಕವಾಗಿ ನಡೀತಾ ಇದೆ. ಇನ್ನು ಮುಂದೆ ಅವರೇನಾದರೂ ಸಚಿವ ಸಂಪುಟದಿಂದ ವಜಾ ಮಾಡದೇ ಇದ್ದರೆ ಅವರನ್ನು ನಾವು ದೇಶವ್ಯಾಪ್ತಿ ಈ ಪ್ರತಿಭಟನೆಯನ್ನು ಉಗ್ರವಾಗಿ ಪ್ರತಿಭಟಿಸಿ ಖಂಡಿಸುತ್ತೇವೆ.
ಹಲೋ ಹಲೋ ಹಲೋ, ಇಂದು ಮಹಾ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಆಶ್ರಯದಲ್ಲಿ ಭಾರತ ರತ್ನ ನಮ್ಮೆಲ್ಲರ ಆರಾಧ್ಯ ದೈವ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಸಾಹೇಬ್ರ ಬಗ್ಗೆ ಕೇಂದ್ರದ ಗೃಹ ಮಂತ್ರಿಯಾದಂತ ಅಮಿತ್ ಶಾ ಅವರು ಲೋಕಸಭೆಯಲ್ಲಿ ಅವಹೇಳನಕಾರಿಯಾಗಿ ಮಾತಾಡಿದ ಖಂಡಿಸಿ, ಉಗ್ರವಾಗಿ ಖಂಡಿಸಿ ಇಂದು ಕಾಂಗ್ರೆಸ್ ಪಕ್ಷ ಈ ವಿವಿಧ ದಲಿತ ಸಂಘಟನೆಗಳು ಏನು ತಾವೆಲ್ಲರೂ ಸೇರಿ ಒಗ್ಗಟ್ಟಿಂದ ಹುಬ್ಬಳ್ಳಿ ಧಾರವಾಡ ಬಂದ್ ಕರೆ ಕೊಡ್ತೀರಿ. ಆ ಬಂದ್ಗೆ ಕಾಂಗ್ರೆಸ್ ಪಕ್ಷ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು ಆದಿಯಾಗಿ ಸಂಪೂರ್ಣವಾಗಿ ತಮಗೆ ಬೆಂಬಲ ಕೊಡುವ ನಿಟ್ಟಿನಲ್ಲಿ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು, ಬಂಧುಗಳು ಎಲ್ಲರೂ ಸೇರಿ ಈ ಹೋರಾಟಕ್ಕೆ, ಈ ಬಂದ್ಗೆ ನಾವು ಸಂಪೂರ್ಣವಾಗಿ ಬೆಂಬಲ ಕೊಟ್ಟಿದ್ದೇವೆ. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರು, ಪಾಲಿಕೆ ಸದಸ್ಯರು, ವಿವಿಧ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು, ಮಹಿಳಾ ಕಾಂಗ್ರೆಸ್ಸಿನ ಮುಖಂಡರು, ಪದಾಧಿಕಾರಿಗಳು, ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು, ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು, ಎಂ ಹಿಂಡಿ ಸಿಂಗ್ ಸಾಹೇಬರು, ಜಿಲ್ಲಾ ಅಧ್ಯಕ್ಷ ಅಂತ ಅಲ್ತಾಫ್ ಹಳ್ಳೂರವರು, ಹಿರಿಯ ಮುಖಂಡರಾದಂತ ಹಾಗೂ ಹೆಸ್ಕಾಮಿನ ಅಧ್ಯಕ್ಷ ಅಂತ ಅಜಂಪೀರ್ ಖಾದ್ರಿರವರು, ಸತೀಶ್ ಮೆರವಡೆರವರು, ಹಿರಿಯ ಮುಖಂಡರಾದಂತ ಪ್ರಚಾರ ಸಮಿತಿ ಅಧ್ಯಕ್ಷ ಅಂತ ಚಂದ್ರರಾಜ್ ಗುಟ್ಟಲ್ರವರು, ದೊರಾಜ್ ಮಣಿಕುಟ್ಲರವರು, ನಮ್ಮೆಲ್ಲ ಮುಖಂಡರು, ಪರಸ್ಪರ ಜೈನ್ರವರು, ಅಂಜುಮನ್ ಸಂಸ್ಥೆಯಿಂದ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಯಾವ್ರಂಗೆ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಬಹಳ ಅಭಿಮಾನದಿಂದ ನಾವಿಲ್ಲಿ ಭಾಗವಹಿಸಿದ್ದೇವೆ. ಈ ಸಂದರ್ಭದಲ್ಲಿ ಈ ಹೋರಾಟವನ್ನ ಉದ್ದೇಶಿಸಿ ನಮ್ಮ ಪಾಲಿಕೆ ಮಾಜಿ ಸದಸ್ಯರಂತ ಮುತ್ತಣ್ಣವರು ಮಾತನಾಡಬೇಕಂತ ಕೇಳ್ಕೊತೇನೆ. ಬೇಗನೆ ಈಗ ಪ್ರಸಾದಪ್ಪಯ್ಯರು ಬರ್ತಾ ಇದ್ದಾರೆ. ಅಲ್ಲಿವರೆಗೆ ನಮ್ಮೆಲ್ಲ ಮುಖಂಡರು ಮಾತನಾಡ್ತಾರೆ. ದಯಮಾಡಿ ಬಂಧುಗಳೇ, ಈ ಹೋರಾಟದಲ್ಲಿ ಭಾಗವಹಿಸುವಂತ ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿ ಬಂಧುಗಳೇ, ತಾವು ಶಾಂತಿಯಿಂದ ಕೇಳ್ಕೋಬೇಕಂತ ಕೇಳ್ಕೊತೇನೆ. ಈಗ ಮುತ್ತಣ್ಣವರು ಮಾತನಾಡ್ಬೇಕು.
ಆದ ಅವಮಾನ ನಮ್ಮ ಪ್ರತಿಯೊಬ್ಬ ಮಹಿಳೆಗಾದ ಅವಮಾನ ಅಂತಂದು ನಾವು ಭಾವಿಸ್ತೀವಿ. ಈ ಕೂಡಲೇ ತಾವು ಅಮಿತ್ ಶಾ ಅವರು ರಾಜೀನಾಮೆ ನೀಡಬೇಕು. ಈ ರೀತಿ ತಾವೆಲ್ಲ ಬಂದು ಬಂಧುಗಳಾದ ಶಾಂತಿಯುತವಾಗಿ ಬಂದನ್ನ ನೀಡಿ ಮಾಡಿಕೊಡ್ಬೇಕಂತ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.
ಧನ್ಯವಾದಗಳು ಗೌರವರಿಗೆ. ಈಗ ತಾನೇ ಈ ಹೋರಾಟದಲ್ಲಿ ನಮ್ಮೆಲ್ಲರ ನಾಯಕರು, ಹುಬ್ಬಳ್ಳಿ ಕ್ಷೇತ್ರದ ಜನಪ್ರಿಯ ಶಾಸಕರು.
ಮಕ್ಕಳಿದ್ದ ನಮ್ದು ಎಲ್ಲ.